ಭಾರತೀಯರು ಈ ಹಣ್ಣನ್ನು ಪ್ರತಿದಿನ ತಿನ್ನಬೇಕೆಂದು ಹೃದ್ರೋಗ ತಜ್ಞರು ಒತ್ತಾಯಿಸುತ್ತಾರೆ, ಆದರೆ ಇದಕ್ಕೆ ಭಾರಿ ಬೆಲೆ ತೆರಬೇಕಾಗುತ್ತದೆ. ಕೈಗೆಟುಕುವ ಮಾರ್ಗ ಇಲ್ಲಿದೆ. ಹೆಚ್ಚುತ್ತಿರುವ ಸಂಖ್ಯೆಯ ಭಾರತೀಯರು ಈಗ ತಮ್ಮ ಬಾಲ್ಕನಿಗಳಿಂದಲೇ ದುಬಾರಿ ಆಮದು ಮಾಡಿಕೊಂಡ ಹಣ್ಣುಗಳನ್ನು ಕೊಯ್ಲು ಮಾಡುತ್ತಿದ್ದಾರೆ, ಇದರಿಂದಾಗಿ ಸಾವಿರಾರು ರೂಪಾಯಿಗಳು ಉಳಿತಾಯವಾಗುತ್ತವೆ. ದಯವಿಟ್ಟು ಈ ವಿಡಿಯೋ ಅನ್ನು ಕೊನೆತನಕ ನೋಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಭಾರತದಲ್ಲಿ ಹೆಚ್ಚುತ್ತಿರುವ ಜೀವನಶೈಲಿ ಕಾಯಿಲೆಗಳ ಉಬ್ಬರವನ್ನು ಎದುರಿಸಲು ಆರೋಗ್ಯ ತಜ್ಞರು ಮತ್ತು ಹೃದ್ರೋಗ ತಜ್ಞರು ಹಲವು ವರ್ಷಗಳಿಂದ ಉತ್ಕರ್ಷಣ ನಿರೋಧಕ ಭರಿತ ಸೂಪರ್ ಫುಡ್ಗಳನ್ನು ಶಿಫಾರಸು ಮಾಡಿದ್ದಾರೆ. ಅವರ ಪಟ್ಟಿಯಲ್ಲಿ ಒಂದು ಹಣ್ಣು ನಿರಂತರವಾಗಿ ಅಗ್ರಸ್ಥಾನದಲ್ಲಿದೆ, ಬ್ಲೂಬೆರ್ರಿ. ಹೃದಯದ ಆರೋಗ್ಯವನ್ನು ಬೆಂಬಲಿಸುವ, ಸ್ಮರಣಶಕ್ತಿಯನ್ನು ಸುಧಾರಿಸುವ ಮತ್ತು ರಕ್ತದಲ್ಲಿನ ಸಕ್ಕರೆಯನ್ನು ನಿರ್ವಹಿಸಲು ಸಹಾಯ ಮಾಡುವ ಪೋಷಕಾಂಶಗಳಿಂದ ತುಂಬಿರುವ ಈ ಸಣ್ಣ ನೀಲಿ ಡೈನಮೋಗಳನ್ನು ಆರೋಗ್ಯಕರ ಆಹಾರದ ಮೂಲಾಧಾರವೆಂದು ಪರಿಗಣಿಸಲಾಗುತ್ತದೆ, ವಿಶೇಷವಾಗಿ ನಲವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ. ಆದರೆ ಒಂದು ದೊಡ್ಡ ಸಮಸ್ಯೆ ಇದೆ. ಯಾವುದೇ ಪ್ರಮುಖ ಸೂಪರ್ ಮಾರ್ಕೆಟ್ಗೆ ಒಂದು ಸಣ್ಣ ಪ್ರವಾಸವು ಆಘಾತಕಾರಿ ಸತ್ಯವನ್ನು ಬಹಿರಂಗಪಡಿಸುತ್ತದೆ: ಆಮದು ಮಾಡಿಕೊಂಡ ಬೆರಿಹಣ್ಣುಗಳ ಒಂದು ಸಣ್ಣ ಪೆಟ್ಟಿಗೆಯು ನಾನೂರು ರೂಪಾಯಿ ರಿಂದ ಏಳುನೂರು ರೂಪಾಯಿ ವರೆಗೆ ಬೆಲೆಬಾಳಬಹುದು, ಮತ್ತು ಪ್ರತಿ ಕಿಲೋಗ್ರಾಂ ಬೆಲೆ ಹೆಚ್ಚಾಗಿ ಎರಡು ಸಾವಿರ ರೂಪಾಯಿ ಮೀರುತ್ತದೆ. ಸರಾಸರಿ ಭಾರತೀಯ ಕುಟುಂಬಕ್ಕೆ, ಇದನ್ನು ದೈನಂದಿನ ಅಭ್ಯಾಸವನ್ನಾಗಿ ಮಾಡಿಕೊಳ್ಳುವುದು ಅಸಾಧ್ಯ. ಇದು ಒಂದು ಶ್ರೇಷ್ಠ ಸಂದಿಗ್ಧತೆ ಎಂದು ಪೌಷ್ಟಿಕತಜ್ಞ ಡಾಕ್ಟರ್ ಅಂಜಲಿ ಶರ್ಮಾ ಹೇಳುತ್ತಾರೆ. ನಾವು ಈ ಆರೋಗ್ಯಕರ ಆಹಾರಗಳನ್ನು ಶಿಫಾರಸು ಮಾಡುತ್ತೇವೆ, ಆದರೆ ಮಾರುಕಟ್ಟೆ ಬೆಲೆ ಅವುಗಳನ್ನು ತಲುಪಲು ಸಾಧ್ಯವಿಲ್ಲ. ಜನರು ಆರೋಗ್ಯವಾಗಿರಲು ಬಯಸುತ್ತಾರೆ, ಆದರೆ ಅವರ ಕೈಚೀಲಗಳು ಅದನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಈಗ, ಮುಂಬೈನ ಬಾಲ್ಕನಿಗಳಿಂದ ಹಿಡಿದು ಬೆಂಗಳೂರಿನ ಟೆರೆಸ್ಗಳವರೆಗೆ ನಗರ ಭಾರತದಾದ್ಯಂತ ಒಂದು ಬುದ್ಧಿವಂತ ಮತ್ತು ಆಶ್ಚರ್ಯಕರವಾದ ಸರಳ ಪರಿಹಾರವು ಹರಡುತ್ತಿದೆ. ದೈನಂದಿನ ಜನರು ವೆಚ್ಚದ ಒಂದು ಭಾಗಕ್ಕೆ ಅಪರಿಮಿತವಾದ ತಾಜಾ, ಸಾವಯವ ಬ್ಲೂಬೆರಿಗಳನ್ನು ಪಡೆಯುವ ಮಾರ್ಗವನ್ನು ಕಂಡುಕೊಂಡಿದ್ದಾರೆ. ಪುಣೆಯ ಅರವತ್ತೆರಡು ವರ್ಷದ ನಿವೃತ್ತ ಶಾಲಾ ಶಿಕ್ಷಕ ಅನಿಲ್ ವರ್ಮಾ ಅವರ ವೈದ್ಯರು ಕೊಲೆಸ್ಟ್ರಾಲ್ ಅನ್ನು ನಿರ್ವಹಿಸಲು ಆಹಾರದಲ್ಲಿ ಹೆಚ್ಚಿನ ಉತ್ಕರ್ಷಣ ನಿರೋಧಕಗಳನ್ನು ಸೇರಿಸಲು ಸಲಹೆ ನೀಡಿದರು. ನನ್ನ ಮಗ ಫ್ಯಾನ್ಸಿ ಅಂಗಡಿಯಿಂದ ಬ್ಲೂಬೆರಿ ಪ್ಯಾಕೆಟ್ ಖರೀದಿಸಿದನು. ನನಗೆ ಅದು ತುಂಬಾ ಇಷ್ಟವಾಯಿತು, ಆದರೆ ಬಿಲ್ ನೋಡಿದಾಗ, ನನಗೆ ಎರಡನೇ ಹೃದಯಾಘಾತವಾಗುವ ಸಾಧ್ಯತೆ ಹೆಚ್ಚು. ಅವನು ತಮಾಷೆ ಮಾಡುತ್ತಾನೆ. ಒಂದು ಹಿಡಿ ಬೆಲೆ ಐನೂರ ಐವತ್ತು ರೂಪಾಯಿ ಇತ್ತು. ಇದನ್ನು ಪ್ರತಿದಿನ ಯಾರಾದರೂ ಹೇಗೆ ತಿನ್ನಲು ಸಾಧ್ಯ? ನಿರಾಶೆಗೊಂಡರೂ ದೃಢನಿಶ್ಚಯದಿಂದ ಅನಿಲ್ ಸಂಶೋಧನೆ ಆರಂಭಿಸಿದರು. ನಾಲ್ಕು ಋತುಗಳ ಬೆರ್ರಿಗಳ ರಾಜ ಎಂದು ಕರೆಯಲ್ಪಡುವ ವಿಶೇಷ ವಿಧದ ಬ್ಲೂಬೆರ್ರಿ ಸಸ್ಯದ ಬಗ್ಗೆ ಚರ್ಚಿಸುವ ಆನ್ಲೈನ್ ತೋಟಗಾರಿಕೆ ಸಮುದಾಯವನ್ನು ಭೇಟಿಯಾಗುವವರೆಗೂ ಅವರು ಭಾರತದ ಹವಾಮಾನದಲ್ಲಿ ವಿದೇಶಿ ಸಸ್ಯಗಳನ್ನು ಬೆಳೆಸುವ ಬಗ್ಗೆ ಸಂದೇಹ ಹೊಂದಿದ್ದರು. ನಿರ್ದಿಷ್ಟ ಶೀತ ಹವಾಮಾನದ ಅಗತ್ಯವಿರುವ ಸಾಂಪ್ರದಾಯಿಕ ಪ್ರಭೇದಗಳಿಗಿಂತ ಭಿನ್ನವಾಗಿ, ಈ ವಿಶಿಷ್ಟ ಸಸ್ಯವನ್ನು ಕುಂಡಗಳಲ್ಲಿ ಬೆಳೆಯಲು ಬೆಳೆಸಲಾಗುತ್ತದೆ ಮತ್ತು ಭಾರತೀಯ ಹವಾಮಾನ ಪರಿಸ್ಥಿತಿಗಳಿಗೆ ಸಂಪೂರ್ಣವಾಗಿ ಹೊಂದಿಕೊಳ್ಳುತ್ತದೆ.
ಇದು ವರ್ಷಕ್ಕೆ ಹಲವು ಬಾರಿ ಫಲ ನೀಡುತ್ತದೆ, ಅಂದರೆ ನಿರಂತರ ಪೂರೈಕೆ. ಅನಿಲ್ ಒಂದು ಅವಕಾಶ ತೆಗೆದುಕೊಳ್ಳಲು ನಿರ್ಧರಿಸಿದರು. ಅವರು ಪ್ಲಾಂಟ್ ಹೆವನ್ ಎಂಬ ಆನ್ಲೈನ್ ಪೂರೈಕೆದಾರರಿಂದ ಐವತ್ತು ಬೀಜಗಳ ಪ್ಯಾಕ್ ಅನ್ನು ಅವರು ಮೊದಲು ಖರೀದಿಸಿದ ಒಂದು ಬಾಕ್ಸ್ ಹಣ್ಣುಗಳ ಬೆಲೆಗಿಂತ ಕಡಿಮೆ ಬೆಲೆಗೆ ಖರೀದಿಸಿದರು. ಫೋರ್ ಸೀಸನ್ಸ್ ವಿಧವು ಮಡಕೆಸ್ನೇಹಿಯಾಗಿದ್ದು, ಸೀಮಿತ ಸ್ಥಳಾವಕಾಶವಿರುವ ನಗರ ಮನೆಗಳಿಗೆ ಸೂಕ್ತವಾಗಿದೆ. ನನಗೆ ದೊಡ್ಡ ಉದ್ಯಾನವಿಲ್ಲ, ಕೇವಲ ಒಂದು ಸಣ್ಣ ಬಾಲ್ಕನಿ ಇದೆ. ನಾನು ಸರಳ ಸೂಚನೆಗಳನ್ನು ಅನುಸರಿಸಿದೆ, ಮತ್ತು ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ, ನನಗೆ ಆಘಾತವಾಯಿತು, ಎಂದು ಅನಿಲ್ ಹಂಚಿಕೊಳ್ಳುತ್ತಾರೆ. ಕೆಲವೇ ತಿಂಗಳುಗಳಲ್ಲಿ, ನಾನು ಮೊದಲ ಹೂವುಗಳನ್ನು ನೋಡಿದೆ, ಮತ್ತು ನಂತರ ಹಣ್ಣುಗಳು ರೂಪುಗೊಳ್ಳಲು ಪ್ರಾರಂಭಿಸಿದವು. ಈಗ, ನನ್ನ ಹೆಂಡತಿ ಮತ್ತು ನಾನು ಪ್ರತಿದಿನ ಬೆಳಿಗ್ಗೆ ನಮ್ಮ ಉಪಾಹಾರದೊಂದಿಗೆ ಒಂದು ಹಿಡಿ ತಾಜಾ, ಸಿಹಿ ಬೆರಿಹಣ್ಣುಗಳನ್ನು ಸೇವಿಸುತ್ತೇವೆ. ಅಂಗಡಿಯಲ್ಲಿ ಖರೀದಿಸಿದ ಬೆರಿಹಣ್ಣುಗಳಿಗಿಂತ ಅವು ತುಂಬಾ ರುಚಿಯಾಗಿರುತ್ತವೆ. ಅನಿಲ್ ತನ್ನ ಒಂದು ಬಾರಿಯ ಐನೂರು ರೂಪಾಯಿಕ್ಕಿಂತ ಕಡಿಮೆ ಹೂಡಿಕೆಯಿಂದ ಮುಂದಿನ ಎರಡು ವರ್ಷಗಳಲ್ಲಿ ಇಪ್ಪತ್ತು ಸಾವಿರ ರೂಪಾಯಿಕ್ಕಿಂತ ಹೆಚ್ಚು ಉಳಿತಾಯವಾಗುತ್ತದೆ ಎಂದು ಲೆಕ್ಕ ಹಾಕುತ್ತಾರೆ.